ರೈತ ಬಾಂಧವರೇ, RAGVERT Agro YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ರೈತ ಬಂಧುಗಳೇ, ನಾವು ನಮ್ಮ ದೇಶದಲ್ಲಿ ಮೆಕ್ಕೆಜೋಳ ಬೆಳೆಯನ್ನು ಕಾಲಕ್ಕೆ ಹಾಗೂ ಹವಾಮಾನಕ್ಕೆ ಅನುಗುಣವಾಗಿ ಹಲವು ದಶಕಗಳಿಂದ ಬೆಳೆಯುತ್ತಾ ಬಂದಿದ್ದೇವೆ. ಹಾಗೆಯೇ ಮೆಕ್ಕೆಜೋಳ ಬೆಳೆಯ ಉಪಯೋಗದ ವಿಸ್ತಾರವೂ ಕೂಡ ಬೆಳೆಯುತ್ತಾ ಹೋಗುತ್ತಿದೆ. ಅಂದರೆ ಮೊದಲು ಈ ಮೆಕ್ಕೆಜೋಳವನ್ನು ನಾವು ಕೇವಲ ಕೋಳಿ ಹಾಗೂ ಪಶು ಆಹಾರಗಳಾಗಿ ಮಾತ್ರ ಉಪಯೋಗ ಮಾಡ್ತಾ ಇದ್ವಿ. ಕಾಲಕ್ರಮೇಣ ಕಾಲ ಕಳೆದಂತೆ ಅದರ ಉಪಯೋಗವು ಕೋಳಿ ಪಶು ಆಹಾರದ ಹೊರತಾಗಿ ಕಾರ್ನ್ ಫ್ಲೇಕ್ಸ್ ಮಾಡುವುದಕ್ಕೆ, ಕಾರ್ನ್ ಆಯಿಲ್ ತೆಗೆಯುವುದಕ್ಕೆ, ಗ್ಲೂಕೋಸ್ ತೆಗೆಯುವುದಕ್ಕೆ, ಸ್ಟಾರ್ಚ್ ತೆಗೆಯುವುದರಿಂದ ಹಿಡಿದು ಇತ್ತೀಚಿನ ದಿವಸಗಳ ಎಥನಾಲ್ ತೆಗೆಯುವವರೆಗೆ ಮೆಕ್ಕೆಜೋಳದ ಉಪಯೋಗದ ವ್ಯಾಪ್ತಿಯು ವಿಸ್ತಾರವಾಗಿದೆ. ಮೆಕ್ಕೆಜೋಳ ಉಪಯೋಗದ ವಿಸ್ತಾರದ ವ್ಯಾಪ್ತಿಯು ಹೆಚ್ಚುತ್ತಿದ್ದಂತೆ ಅದರ ಬೇಡಿಕೆಯು ಹೆಚ್ಚಿ ಬೆಳೆಯ ಎಕರೆವಾರು ಪ್ರದೇಶವೂ ಕೂಡ ಹೆಚ್ಚಾಗ್ತಾ ಹೋಗ್ತಾ ಇದೆ. ಹೀಗೆ ಅತಿ ಹೆಚ್ಚು ಪ್ರದೇಶವನ್ನು ಆವರಿಸಿಕೊಂಡಿರುವ ಮೆಕ್ಕೆಜೋಳಕ್ಕೆ ಅದರ ಬೆಳವಣಿಗೆಯನ್ನು ಕುಂಠಿತಗೊಳಿಸುವ ರೋಗಗಳಾದ ಕೇದಿಗೆ ರೋಗ, ಬಿಳಿ ಸುಳ್ಳಿ ರೋಗ ಹಾಗೂ ಸೈನಿಕ ಹುಳುಗಳ ಬಾಧೆಗೆ ಒಳಗಾಗಿ ಎಕರೆವಾರು ಇಳುವರಿ ಕೂಡ ಕುಂಠಿತಗೊಂಡಿದೆ. ಇಂತಹ ಒಂದು ವಿಷಮ ಪರಿಸ್ಥಿತಿಯಲ್ಲಿ RAGVERT Agro ಕಂಪನಿಯವರು ಒಂದು ಗಂಭೀರ ಚಿಂತನೆಯನ್ನು ಮಾಡಿ ಮೆಕ್ಕೆಜೋಳ ಬೆಳೆಯ ರೋಗ ಹುಳುಗಳ ಬಾಧೆಯ ನಿರ್ವಹಣೆ ಜೊತೆಗೆ ಅತಿ ಹೆಚ್ಚು ಇಳುವರಿ ನೀಡಬಲ್ಲಂತಹ ಒಂದು ಉತ್ಕೃಷ್ಟ ಉತ್ಪನ್ನವನ್ನು ಮಾರುಕಟ್ಟೆಗೆ ಪರಿಚಯಿಸ್ತಾ ಇದ್ದಾರೆ. ಆ ಒಂದು ಉತ್ಕೃಷ್ಟ ಉತ್ಪನ್ನವೇ RAGVERT Agro ಕಂಪನಿಯವರ ಮೇಯ್ಸ್ ಕಿಟ್. ರೈತ ಬಾಂಧವರೇ, RAGVERT Agro ಕಂಪನಿಯ ಮೇಯ್ಸ್ ಕಿಟ್ನಲ್ಲಿ ಒಟ್ಟು ಆರು ಉಪ ಉತ್ಪನ್ನಗಳಿವೆ. ಮೊದಲನೇದಾಗಿ ಹದಿಮೂರು ಸೊನ್ನೆ ನಲವತ್ತೈದು, ಇದು ಸಾರಜನಕ ಹಾಗೂ ಪೊಟ್ಯಾಷ್ ಪೋಷಕಾಂಶಗಳನ್ನು ಹೊಂದಿರತಕ್ಕಂಥ ನೀರಿನಲ್ಲಿ ಕರಗುವ ರಸಗೊಬ್ಬರವಾಗಿದೆ. ಎರಡನೆಯದು ಮೇಯ್ಸ್ ಮೈಕ್ರೋನ್ಯೂಟ್ರಿಯೆಂಟ್ ಸ್ಪೆಷಲ್, ಅಂದರೆ ಮೆಕ್ಕೆಜೋಳ ಬೆಳೆಗೆ ಬೇಕಾಗಿರ್ತಕ್ಕಂಥ ಲಘು ಪೋಷಕಾಂಶಗಳ ಮಿಶ್ರಣ. ಮೂರನೆಯದು ಆಲ್ಬಾ ಟಿ ಐ ಟಿ, ಅಂದರೆ ಮಿಶ್ರಣ ಸಂಯೋಜಕ ಅಥವಾ ಸರ್ಫೆಕ್ಟೆಂಟ್ ಅಂತ ನಾವು ಕರಿತೀವಿ. ನಾಲ್ಕನೆಯದು ಡ್ಯಾಪರ್, ಮೆಕ್ಕೆಜೋಳ ಬೆಳೆಗೆ ರೋಗ ನಿರೋಧಕ ಶಕ್ತಿಯನ್ನು ಒದಗಿಸಬಲ್ಲಂತಹ ಒಂದು ಬಯೋಸ್ಟಿಮ್ಯುಲೆಂಟ್ ಆಗಿರುತ್ತದೆ. ಐದನೆಯದು ಹೆಚ್ ಎ ಪ್ಲಸ್, ಇದು ಮೆಕ್ಕೆಜೋಳ ಬೆಳೆಯ ಬೇರುಗಳ ಬೆಳವಣಿಗೆಗೆ ಸಹಕಾರಿಯಾಗಿರ್ತಕ್ಕಂತಹ ಮತ್ತೊಂದು ಬಯೋಸ್ಟಿಮ್ಯುಲೆಂಟ್. ಆರನೆಯದು ಎನ್ ಪಿ ಎಲ್, ಇದು ಸೈನಿಕ ಹುಳುಗಳ ಬಾಧೆಯನ್ನು ತಡೆಯುವ ಕೀಟನಾಶಕವಾಗಿದೆ. RAGVERT maize ಕಿಟ್ಟನ್ನು ಉಪಯೋಗಿಸುವ ವಿಧಾನ: ಒಂದು ಮೇಯ್ಸ್ ಕಿಟ್ಟನ್ನು ಒಂದು ಎಕರೆ ಪ್ರದೇಶಕ್ಕೆ ಸಿಂಪಡಿಸಬಹುದಾಗಿದೆ. ಅಂದರೆ ಇದರ ಒಳಗೆ ಇರುವ ಆರು ಉತ್ಪನ್ನಗಳನ್ನು ಒಂದರ ನಂತರ ಒಂದರಂತೆ ಇನ್ನೂರು ಲೀಟರ್ ನೀರಿನಲ್ಲಿ ಕರಗಿಸಿ ಸಿಂಪರಣೆ ಮಾಡಬೇಕು. ರೈತ ಬಂಧುಗಳೇ, RAGVERT maize ಕಿಟ್ಟನ್ನು ಮೆಕ್ಕೆಜೋಳ ಬೆಳೆಗೆ ಎರಡು ಬಾರಿ ಸಿಂಪರಣೆ ಮಾಡಬೇಕಾಗ್ತದೆ. ಮೊದಲನೇ ಸಿಂಪರಣೆಯನ್ನು ಇಪ್ಪತ್ತು ಇಪ್ಪತ್ತೈದು ದಿವಸಗಳಿರುವಾಗ ಮಾಡಬೇಕಾಗತ್ತೆ ಹಾಗೂ ಎರಡನೆಯ ಸಿಂಪರಣೆಯನ್ನು ಮೆಕ್ಕೆಜೋಳ ಬೆಳೆಯು ನಲವತ್ತು ನಲವತ್ತೈದು ದಿವಸಗಳಿರುವಾಗ ತೆಗೆದುಕೊಳ್ಳಬೇಕಾಗುತ್ತದೆ.
ರೈತ ಬಾಂಧವರೇ, ಹೀಗೆ ಸುಮಾರು ಆರು ಉತ್ಪನ್ನಗಳನ್ನು ಹೊಂದಿರತಕ್ಕಂತಹ RAGVERT MAIZE KIT ಮೆಕ್ಕೆಜೋಳ ಬೆಳೆಯ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿ ಬೆಳೆಯ ಬೆಳವಣಿಗೆಗೆ ಬಾಧಕವಾಗಿರತಕ್ಕಂತಹ ಸೈನಿಕ ಹುಳದ ಬಾಧೆಯನ್ನು ತಡೆದು ಮೆಕ್ಕೆಜೋಳ ಬೆಳೆಯು ಸಮೃದ್ಧವಾಗಿ ಬೆಳೆದು ಅಧಿಕ ಇಳುವರಿ ನೀಡುವಲ್ಲಿ ಮಹತ್ತರವಾದ ಪಾತ್ರವನ್ನು ವಹಿಸುತ್ತದೆ. ಹಾಗಾಗಿ ರೈತ ಬಾಂಧವರೇ, ಮೆಕ್ಕೆಜೋಳ ಬೆಳೆಯ ಸರ್ವತೋಮುಖ ಬೆಳವಣಿಗೆಗೆ ಸಹಾಯ ಮಾಡಬಲ್ಲಂತಹ ರಾಗ್ವರ್ಟ್ ಅಗ್ರೋ ಕಂಪನಿಯವರ ಮೈಜ್ ಕಿಟ್ ಅನ್ನು ಉಪಯೋಗಿಸಿ ನಿಶ್ಚಿಂತೆಯಿಂದ ಅಧಿಕ ಇಳುವರಿ ಪಡೆಯಿರಿ. ಹಾಗೆಯೇ ರೈತ ಬಾಂಧವರೇ, ಈ ಮೈಜ್ ಕಿಟ್ ಉತ್ಪನ್ನವನ್ನು ಈಗಾಗಲೇ ಸಾಕಷ್ಟು ರೈತರು ಉಪಯೋಗ ಮಾಡಿದ್ದಾರೆ. ಅದರಲ್ಲಿ ಕೆಲವು ರೈತರ ಅನುಭವವನ್ನು ಕೇಳೋಣ ಬನ್ನಿ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಚಂದನ್ ಕುಮಾರ್ ಅಂತೇಳಿ.
ಚಂದನ್ ಕುಮಾರ್. ನಿಮ್ಮ ಇಂಟ್ರಡಕ್ಷನ್ ಮಾಡಿ, ಯಾವ ಊರು, ಯಾವ ಜಿಲ್ಲೆ?
ನಮ್ಮದು ಚಿಕ್ಕಮಗಳೂರು ತಾಲೂಕು,
ಹಾಂ
ಲಕ್ಕೆ ಹೋಬಳಿ, ಬಿಳಿಕಲಹಳ್ಳಿ ಗ್ರಾಮ.
ಹ್ಞೂ
ಹ್ಞೂ ನಾವು ಸುಮಾರು ಹತ್ತು ಹತ್ತು ವರ್ಷದಿಂದ ಆ ಕಾಕಿ ಜೋಳ ಬೆಳೀತಾ ಇದ್ದೀವಿ, ಮೆಕ್ಕೆಜೋಳ.
ನೀವು ಎಷ್ಟು ವರ್ಷದಿಂದ? ಹಾಂ ಹಾಂ
ಆದರೆ ಈ ಬಾರಿ ನಮಗೆ ಈ ಉಳುದ ಬಾಧೆ ಭಾರಿ ಇತ್ತು. ಆಮೇಲೆ ಬಿಳಿ ಸುಳಿ ರೋಗ ಒಂದು ಬಾ ಭಾರಿ ಇತ್ತು. ಈಗ ಹಾಂ ಹಾಂ ಈಗ ಅದು ಮೇಜ್ ಕಿಟ್ ಹೊಡೆದ ಮೇಲೆ ಅದು ರಿಸಲ್ಟ್ ಭಾಳ ಎರಡು ಮೂರೇ ದಿವಸ ಗೊತ್ತಾಗಿದೆ.
ಬರೀತಾ ಬಿಳಿ ಸುಳಿ ರೋಗ. ಹಾಂ ಹಾಂ ಹಾಂ
ಮೂರು ದಿವಸ ಆಯ್ತು ಹೊಡೆದು.
ಹಾಂ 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 ಹಾಂ
ಹ್ಞೂ ಅದು ಹುಳನೂ ಸತ್ತೋಗಿದೆ, ಸುಳಿ ರೋಗನೂ ಇಲ್ಲ, ಬಿಳಿ ಸುಳಿ ರೋಗ. ಬೆಳವಣಿಗೆ ಚೆನ್ನಾಗಿ ಬರ್ತಾ ಇದೆ ಈಗ
ಹಾಂ ಈಗ ಈಗ ಇವತ್ತಿಗೆ ಎಷ್ಟು ದಿವಸ ಆಯಿತು? ಅದು ಸ್ವಲ್ಪ ತೋರಿಸಿ, ಯಾವ್ದು ಮೈಸ್ ಕಿಟ್ ಹೆಂಗಿದೆ?
ಮೇಜ್ ಕಿಟ್.
ಹಾಂ, ನೋಡಿ ರೈತ ಬಂಧುಗಳೇ, ಇದೇ ಮೈಸ್ ಕಿಟ್ಟು. ಇದನ್ನು ಇವರು ಉಪಯೋಗ ಮಾಡಿದ್ದಾರೆ.
ಹ್ಞೂ ಇದು ಹೊಡೆದ ಮೇಲೆ ಸ್ವಲ್ಪ ಇಳುವರಿನೂ ಚೆನ್ನಾಗಿ ಬರುತ್ತೆ, ತೆನೆ ಉತ್ತಮ ಇಳುವರಿ ಕಾಣ್ಬೋದು.
ಹಾಂ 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 ಅಂತ ಅನ್ನಿಸ್ತಾ ಇದೆಯಾ ನಿಮಗೆ ಮೊದಲನೇ ಈ ಸಿಂಪ್ಟಮ್ ನೋಡಿದಾಗ?
ಹಾಂ, ಖಂಡಿತ ಖಂಡಿತ. ಹಾಂ ಹಾಂ
ಹಾಂ ಮೂರು
ಈ ಮೂರು ದಿನ
ಇನ್ನು ಒಂದು
ಹಾಂ
ಹಿಂದೆ ದಂಟು ಅಷ್ಟೊಂದು ಕಾಣ್ತಾ ಇರಲಿಲ್ಲ.
ತಿಂಗಳು, ಇದು ಒಂದು ಒಂದು ತಿಂಗಳಾಯ್ತು ಅಷ್ಟೇ ಇನ್ನು ಬೆಳೆ.
ಹಾಂ ಹಾಂ
ಇವತ್ತು ನೋಡಿ, ಇದು ದಂಟು ನೋಡಿ, ಇದು ದಂಟು ನೋಡಿ,
ಹಾಂ
ಇನ್ನು ಒಂದು ತಿಂಗಳು ಆಗಿಲ್ಲ,
ಒಂದೇ ದಿನ ಡಿಫ್ರೆನ್ಸ್ ಅಷ್ಟೇ.
ಹಾಂ ಇಲ್ಲಿ ಇಲ್ಲಿ ನಿಮ್ಮ ಎಡಗಡೆಗೆ ಏನಿದೆಯಲ್ಲ,
ಆರನೇ ತಾರೀಕು ಬಂದು ಒಂದು ತಿಂಗಳು.
ಹಾಂ,
ಎಡಗಡೆಗಿರ್ತಕ್ಕಂಥದ್ದು ಮತ್ತು ಬಲಗಡೆಗಿರ್ತಕ್ಕಂಥದ್ದಕ್ಕೂ ಏನು ವ್ಯತ್ಯಾಸ?
ಹಾಂ, ಇದು ಎಡಗಡೆ ಹೊಡೆದಿಲ್ಲ, ಬಲದ ಕಡೆ
ಬೀಜದ ಎಷ್ಟನೇ? ಹಾಂ,
ಸ್ಪ್ರೇ ಮಾಡಿದ್ದೀವಿ,
ಸ್ಪ್ರೇ ಮಾಡಿದ್ದೀವಿ.
ಯಾವುದು ಈ ಬಲಗಡೆ ಏನು ತೋರಿಸ್ತಾ ಇದ್ದೀರಲ್ಲ, ಈ ಇದಕ್ಕೆ ಸ್ಪ್ರೇ ಮಾಡಿದ್ದೀರಾ?
ಹಾಂ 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 ಮೇಜ್ ಕಿಟ್ಟು
ಸ್ಪ್ರೇ ಮಾಡಿದ್ದೀವಿ, ಇದು ಸ್ಪ್ರೇ ಮಾಡಿಲ್ಲ.
ಇದಕ್ಕೆ ಮಾಡಿಲ್ಲ.
ಇಲ್ಲ,
ಹಾಂ, ಓಕೆ.
ಇದರಲ್ಲಿ ನೋಡಿ, ಇದರಲ್ಲಿ ಸ್ಪ್ರೇ ಮಾಡಿ ಮೂರೇ ದಿನ ಆಗಿದೆ.
ಹಾಂ ಹಾಂ
ಜೋಳದ ಗಿಡ ದಂಟು ಚೇಂಜ್ ಆಗಿದೆ.
ಹಾಂ
ಮೂರೇ ದಿನಕ್ಕೆ ಸುಳಿ ಸೂಪರ್ ಆಗಿದೆ.
ಗರಿನು. ಹ್ಞೂ
ದಂಟು ನೋಡಿ, ದಂಟು ಯಾವ ಥರ ಇದೆ.
ಸುಳಿ ಸೂಪರ್ ಆಗಿದೆಯಾ?
ಇದ್ರ ದಂಟು ನೋಡಿ ಗಿಡದ್ದು, ಇದ್ರ ದಂಟು ನೋಡಿ.
ಹಾಂ, ಇದು ಇದು ಬೀಜ ಬಿತ್ತಿದ ದಿವಸ ಒಂದೇ ದಿವಸನಾ?
ಹಾಂ,
ಹಾಂ, ಒಂದೇ ದಿನ,
ಒಂದೇ ದಿನ ಬೀಜ ಬಿತ್ತನೆ ಮಾಡಿರೋದಾ?
ಒಂದೇ ಬಿತ್ತನೆ ದಿವಸ ನೋಡೋದು.
ಇವತ್ತಿಗೆ ಎಷ್ಟನೇ ಎಷ್ಟು ದಿವಸ ಆಗಿದೆ ಬೀಜ ಬಿತ್ತನೆ ಮಾಡಿ?
ಒಂದು
ಒಂದು ತಿಂಗಳಿಗೆ ಇನ್ನು ಮೂರು ದಿವಸ ಇದೆ.
ಮೂರು
ಇನ್ನು ಮೂರು ದಿನ ಇದೆ, ಅಂದರೆ ಇಪ್ಪತ್ತೇಳು ದಿವಸ.
ಹಾಂ ಹಾಂ ಹಾಂ
ಹಾಂ ಇಪ್ಪತ್ತೇಳು ದಿನ
ಇಪ್ಪತ್ತೇಳು ದಿನ ಅಂದರೆ ನೀವು ಇಪ್ಪತ್ನಾಲ್ಕನೇ ದಿವಸಕ್ಕೆ ಸ್ಪ್ರೇ ಮಾಡಿದಿರ.
ಹ್ಞೂ
ಸ್ಪ್ರೇ ಮಾಡಿದ್ದೀವಿ.
ಸರಿ, ಇದಕ್ಕೆ ನೋಡಿ ರೈತ ಬಂಧುಗಳೇ, ಈ ಇವರು ತೋರಿಸ್ತಾ ಇವರು ಎಡಗಡೆ ಇರ್ತಕ್ಕಂಥ ಜಮೀನಲ್ಲಿ ಸ್ಪ್ರೇ ಆಗಿಲ್ಲ, ಬಲಗಡೆ ಇರ್ತಕ್ಕಂಥ ಜಮೀನಲ್ಲಿ ಸ್ಪ್ರೇ ಆಗಿದೆ, ಮೇಯ್ಸ್ ಕಿಟ್ಟನ್ನು ಸ್ಪ್ರೇ ಆಗಿದೆ. ತಾವುಗಳು ಇದರ ಈ ಬೆಳವಣಿಗೆನ ಅಬ್ಸರ್ವ್ ಮಾಡ್ಬೋದು. ಇದು ನೋಡಿ, ಎಡಗಡೆ ಇರ್ತಕ್ಕಂಥದ್ರಲ್ಲಿ ಬಿಳಿ ಸುಳಿ ಅಲ್ಲಲ್ಲೇ ಕಾಣಿಸ್ತಾ ಇದೆ.
ಓಕೆ ಸರ್.
ನೋಡಿ, ಈ ಥರ ಸುಳಿ ಬಿಳಿ ಬಿಳಿ ಇದ್ದೇ ಇರುತ್ತೆ. ಇದೇ ರೀತಿ ಅವರು ಸ್ಪ್ರೇ ಮಾಡಿರ್ತಕ್ಕಂಥ ಹೊಲದಲ್ಲೂ ಕೂಡ ಇತ್ತು. ಈಗ ನಾಲ್ಕನೇ ಮೂರು ಅಥವಾ ನಾಲ್ಕನೇ ದಿವಸಕ್ಕೆ ಇದು ಆ ಬಿಳಿ ಸುಳಿ ಕೂಡ ಕಾಣಿಸ್ತಾ ಇಲ್ಲ.
ಹ್ಞೂ
ತಾವು ಅದನ್ನು ಅಬ್ಸರ್ವ್ ಮಾಡ್ಬೋದು, ಇಡೀ ಪ್ಲಾಟನ್ನು ನೋಡಿದಾಗ ಗೊತ್ತಾಗತ್ತೆ. ಎಲ್ಲೂ ಇಲ್ಲ ಅಲ್ವಾ? ಇದು ಬಿಳಿ ಸುಳಿ ಎಲ್ಲೂ ಕಾಣ್ತಿಲ್ಲ ಅಲ್ವಾ?
ಎಲ್ಲೂ ಇಲ್ಲ,
ಹುಳ, ಹಾಂ, ಹುಳ ಎಲ್ಲೂ ಹೋಗಿದೆ, ಹುಳ ಯಾವ ಥರ ಹೋಗಿದೆ ಸ್ವಲ್ಪ ತೋರಿಸಿ ನನಗೆ.
ಹೋಗಿದೆ.
ನೋಡಿ, ಇದರಲ್ಲಿ ಹುಳ ಇದೆ ನೋಡಿ, ಇದರಲ್ಲಿ ಹುಳ ಎಲ್ಲ ಹೋಗಿದೆ. ಇದರಲ್ಲಿ ಇದರಲ್ಲಿ ಹುಳ ಇತ್ತು ಮುಂಚೆ ನೋಡಿ, ಇದೆಲ್ಲ ಇದು ಹುಳ ತಿಂದಿರೋದು, ಇದು ಇದೆಲ್ಲ ಹುಳ ತಿಂದಿರೋದು ಇದು.
ಹ್ಞೂ ಹ್ಞೂ ಹ್ಞೂ
ಅದೇ ಡಿಫ್ರೆನ್ಸ್ ಈ ಕಡೆ ಪಾಠ ತೋರಿಸಿ ನೋಡಿ, ಔಷಧಿ ಹೊಡೆದಿಲ್ವಲ್ಲ ಅದರಲ್ಲಿ.
ಹ್ಞೂ
ಇದ್ರಲ್ಲಿ ನೋಡಿ ಬನ್ನಿ ನೋಡಿ, ಇದರಲ್ಲಿ ಹುಳ ಇದೆ, ಔಷಧಿ ಸ್ಪ್ರೇ ಮಾಡಿಲ್ಲ. ಈ ತರ ಹುಳ ಎಲ್ಲ ಅದರಲ್ಲಿ ನೋಡಿ, ಹುಳ ಇಲ್ಲೇ ಇದೆ
ಹ್ಞೂ ಹ್ಞೂ ಹ್ಞೂ
ನೋಡಿ, ಎರಡು ಮೂರು ಹುಳ ಇದೆ. ಬಟ್ ಅದರಲ್ಲಿ ಮೂರೇ ದಿನಕ್ಕೆ ಹುಳ ಇಲ್ಲ.
ಹ್ಞೂ ಇದು ಫು ಹಾಂ ಹಾಂ ಹರಿದಾಡ್ತಾ ಇದೆಯಲ್ಲ. ಹ್ಞೂ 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 ಹ್ಞೂ
ಹ್ಮ್ ಅರ್ಧ ಇದೆ ನೋಡಿ, ಎಲ್ಲ ಹುಳ ತಿಂದಿರೋದು. ಮೂರೇ ದಿನಕ್ಕೆ ಹುಳ ಇಲ್ಲ, ಒಂದೇ ದಿನಕ್ಕೆ ಹುಳ ಸತ್ತೋಗ್ಬಿಡ್ತದೆ.
ಹಾಂ, ಇದು ಹೊಡೆದು ಒಂದೇ.
ವಿತಿನ್ ಒನ್ ಡೇನಲ್ಲಿ ಹುಳ ಇರಲ್ಲ.
ಹಾಂ, ಇರಲ್ಲ ಅಂದರೆ ಇದರಲ್ಲಿರ್ತಕ್ಕಂಥ ಎನ್ ಪಿ ಎಲ್ ಔಷಧಿ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಹ್ಞೂ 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 ಮಾಡ್ಬೋದಲ್ವಾ?
ಮಾಡ್ಬೋದು ರೈತ ಬಂದವರು. ಹ್ಞೂ, ಮಾಡ್ಬೋದು,
ಹಾಂ, ಹಾಗಾದ್ರೆ ನಿಮ್ಮ ಒಪಿನಿಯನ್ನು ಮೈಸ್ ಕಿಟ್ ಚೆನ್ನಾಗಿದೆ
ಹಾಂ,
ಸೂಪರ್ ಆಗಿದೆ.
ಹಾಂ
ಉತ್ತಮ ಇಳುವರಿ ಕಾಣ್ಬೋದು ಮೈಜ್ ಕಿಟ್ಟಲ್ಲಿ, ಉತ್ತಮ ಇಳುವರಿ ಕಾಣ್ಬೋದು.
ಅಲ್ವಾ? ಹಾಂ, ನೋಡಿ, ಮೂರು ಮೂರನೇ ದಿವ್ಸ ಹಾಂ ಮೂರನೇ ದಿವಸಕ್ಕಾಗಲೇ
ರಿಸಲ್ಟ್ ಚೆನ್ನಾಗಿದೆ, ತೊಂದರೆ ಇಲ್ಲ. ರೈತರಿಗೆ ಇದು ಭಾಳ ಅತ್ಯವಶ್ಯಕ ಅನ್ನೋ ಅಂತ ಅನ್ನಿಸ್ತಾ ಇದೆ ನಮಗೆ.
ಅಲ್ವಾ?
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ
ಮೆಕ್ಕೆಜೋಳ ಬೆಳೆಯೋರಿಗೆ ಭಾಳ ಇದು ಪ್ರಮುಖವಾಗಿ ಬೇಕೇ ಬೇಕು ಮೇಜ್ ಕಿಟ್.
ಬೇಕೇ ಬೇಕೇ ಬೇಕು.
ಹ್ಞೂ.
ನೋಡಿ ರೈತ ಬಂಧುಗಳೇ, ಮೈಸ್ ಕಿಟ್ ಉಪಯೋಗ ಮಾಡಿರ್ತಕ್ಕಂಥ ರೈತರ ಅನುಭವವನ್ನು ಪಡ್ಕೊಂಡಿದ್ದೀವಿ. ತಾವುಗಳು ಕೂಡ ಇದರ ಮೈಸ್ ಕಿಟ್ಟನ್ನು ಉಪಯೋಗಿಸಿ ತಮ್ಮ ಬೆಳೆಯನ್ನು ಅಭಿವೃದ್ಧಿ ಮಾಡ್ಕೋಬೋದು. ನಮಸ್ಕಾರ.
ಸರ್ ನಮಸ್ತೆ ಸರ್, ನನ್ನ ಹೆಸರು ಸಂದೀಪ್ ಅಂತ ಅಂದ್ಬಿಟ್ಟು RAGVERT Agro India Private ಲಿಮಿಟೆಡಿಂದ ನಾನು ಬಂದಿದ್ದೀನಿ ಸರ್.
ನಮಸ್ತೆ. ಹಾಂ,
ನಾನು ಸರ್ ನಿಮ್ಮ ಹೆಸರು ಮತ್ತು ವಿಳಾಸ ತಿಳಿಸ್ಕೊಡಿ ಸರ್.
ಓಕೆ ಸರ್, ನನ್ನ ಹೆಸರು ಚಂದನ್ ಕುಮಾರ್ ಅಂತೇಳಿ. ನಮ್ಮದು ಚಿಕ್ಕಮಗಳೂರು ಜಿಲ್ಲೆ ಬಿಳೇಕಲ್ಲಳ್ಳಿ ಗ್ರಾಮ, ಲಕ್ಯಾ ಹೋಬಳಿ. ನಾವು ಈ ಜೋಳವನ್ನು ಗ್ರೀನ್ ಟಾಪ್ ಚಿಕ್ಕಮಗಳೂರು ಅಂಗಡಿಯಿಂದ ತೊಗೊಂಬಂದಿದ್ವಿ. ಇದು ಜೋಳ ತಂದಿದ್ವಿ. ಈ ಜೋಳಕ್ಕೆ ಬರೀ ಸಖತ್ತು ಬಿಳಿ ಸುಳಿ ರೋಗ, ಹುಳದ ಕಾ ರೋಗ ರೋಗ ಕಾಣ್ತಾ ಇತ್ತು. ಅದನ್ನು ನಾವು ಈ ನಮ್ಮ ಸ್ನೇಹಿತರೊಬ್ಬರು ಮೇಸ್ ಕಿಟ್ ಅಂತೇಳಿ ರಾಘವ್ ಟಾಗರ್ ಕಂಪ್ನಿ ಅವ್ರ ಕಂಪ್ನಿದು ಹೇಳಿದ್ರು ನಮಗೆ. ಈ ಈ ಇದರಲ್ಲಿ ಕಿಟ್ಟಲ್ಲಿ ಆರು ಥರ ಪ್ರಾಡಕ್ಟ್ ಇದೆ. ಮೂರು ಟಾನಿಕ್ ಇದೆ, ಡೆವಲಪ್ಮೆಂಟಿಗಿದೆ, ಟಾನಿಕ್ಕಿದೆ, ಹುಳುಕಿದೆ, ವಿತ್ ಜೊತೆ ಗಮ್ಮಿಂದು ಕೊಟ್ಟಿದ್ದಾರೆ. ಇದನ್ನು ಇದೇ ಜೋಳಕ್ಕೆ ನಾವು ಇದನ್ನು ಸ್ಪ್ರೇ ಮಾಡಿದ್ದೀವಿ ಮೇಸ್ ಕಿಟ್ಟಿಗೆ ನೋಡಿ, ಇದೇ ಸ್ಪ್ರೇ ತಂದು ಸ್ಪ್ರೇ ಮಾಡಿದ್ದೀವಿ. ಬಟ್ ಇದು ನಮ್ಮ ಚಿಕ್ಕಪ್ಪಾರ್ದು, ಇದಕ್ಕೆ ನಾವು ಮಾಡಿರಲ್ಲ, ನೋಡೋಣ ಅಂತೇಳಿ ಇದು ಒಂದು ತಂದು ಮಾಡಿದ್ವಿ. ಇದೊಂದು ತಂದು ಮಾಡಿದಾಗ ಇದರಲ್ಲಿ ಮಾಡಿದ ತಕ್ಷಣ ಅದ್ರ ಡೆವಲಪ್ಮೆಂಟೇ ಚೇಂಜ್ ಆಗ್ಬಿಡ್ತು. ಮಾಡಿ ಹದಿನೈದು ದಿನಕ್ಕೆ ಜೋಳ ಈ ಥರ ಆಗಿದೆ. ಇದು ನೋಡಿ ಮತ್ತೆ ಇದಕ್ಕೆ ಮಾಡಿಲ್ಲ, ಈಗ ತ್ರೀ ಡೇಸ್ ಹಿಂದೆ ಮಾಡಿದ್ವಿ, ಇದನ್ನೇ ಮತ್ತೆ ಮಾಡಿದ್ವಿ. ಈಗ ಸ್ವಲ್ಪ ಡೆವಲಪ್ಮೆಂಟ್ ಕಾಣ್ತಾ ಇದ್ರಲ್ಲೂ.
ಓಕೆ ಸರ್. ಹ್ಞೂ
ಮುಂಚೆ ಹದಿನೈದು ದಿವಸ ನೋಡಿದಾಗ ಇದು ಇಷ್ಟು ಚೆನ್ನಾಗಿಲ್ಲ ಬಿಡಿ, ಬಿಳಿ ಸುಳಿ ರೋಗ ಸಖತ್ತು ಅಲ್ಲಲ್ಲೇ ಕಾಣ್ತಾ ಇತ್ತು, ಹುಳ ಅಂತೂ ಸಿಕ್ಕಾಪಟ್ಟೆ ಇತ್ತು. ಈ ಹದಿನೈದು ದಿನ ಹಿಂದೆ ಮಾಡಿದ ಮಾಡಿದ್ಮೇಲೆ ಇದ್ರ ಬೆಳವಣಿಗೆ ಅಷ್ಟೇ ಫಾಸ್ಟ್ ಆಗಿದೆ. ಎರಡು ಒಂದೇ ದಿನ ಬಿತ್ತನೆ ಮಾಡಿದ್ದು ನೋಡಿ, ನೀವೇ ನೋಡಿ ಇದರಲ್ಲಿ ಯಾವ ಥರ ಚೇಂಜಸ್ ಕಲರ್ ಕಾಣ್ತಾ ಇದೆ, ಇದರಲ್ಲಿ ಯಾವ ಥರ ಕಾಣ್ತಾ ಇದೆ ನೋಡಿ. ಇದರಲ್ಲಿ ತುಂಬ ಚೆನ್ನಾಗಿದೆ. ಇದನ್ನು ಮಾಡಿ ಸ್ಪ್ರೇ ಮಾಡಿ ರೈತ ಬಂದವರೇ, ತುಂಬ ಅದ್ಭುತವಾಗಿದೆ.
ಸರ್, ನಿಮ್ಗೆ ಇದನ್ನ ಸ್ಪ್ರೇ ಮಾಡಿದ್ಮೇಲೆ ಎಷ್ಟು ದಿನದಲ್ಲಿ ಡಿಫ್ರೆನ್ಸ್ ಕಾಣಿಸ್ತು ಸರ್ ನಿಮಗೆ?
ಹಾಂ ಸರ್, ಸ್ಪ್ರೇ ಮಾಡಿ ಒಂದು ಎರಡು ದಿನದಲ್ಲಿ ನಿಮಗೆ ಹುಳುದು ಕಂಡುಬಿಡುತ್ತೆ, ಹುಳು ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ. ಎರಡು ಮೂರು ದಿನದಲ್ಲೇ ನಿಮಗೆ ಸುಳಿ ಹೊಸ ಸುಳಿ ಕಾಣುತ್ತೆ. ಒಂದೇ ದಿನದಲ್ಲಿ ಹುಳ ಎಲ್ಲ ಸಾಯ್ತಾವೆ, ಇರಲ್ಲ.
ಸರ್, ಆಮೇಲೆ ನಿಮಗೆ ಬಿಳಿ ಸುಳಿ ರೋಗ ಅಂತಂದರೆ ಅದು ಯಾವ ಥರ ಕಂಟ್ರೋಲ್ ಸಿಕ್ಕಿದೆ ಸರ್ ನಿಮಗೆ?
ಹಾಂ
ಮೊದಲು ಎಷ್ಟಿತ್ತು, ಈಗ ಯಾವ ಥರ ಕಂಟ್ರೋಲ್ ಆಗಿದೆ?
ಸರಿ, ಮೊದಲು ಸರ್ ಇದು ಮಾಡಿ ಒಂದು ನಾಲ್ಕೈದು ದಿನಕ್ಕೆ ಬೀಳ್ಸೋದು ಪೂರ್ತಿ ಹಸಿರು ಗ್ರೀನ್ ಹಸ್ಕೊಂಡ್ಬಿಡುತ್ತೆಲ್ಲ.
ಹ್ಞೂ
ಮಾಡಿ ನಾಲ್ಕೈದು ದಿನಕ್ಕೆ ನಾಲ್ಕೈದು ದಿನಕ್ಕೆ ಫುಲ್ ಬೀಳ್ಸೋಗೋದು ಯಾವುದು ಗೊತ್ತಾಗೋದಿಲ್ಲ ನಿಮಗೆ ಈ ಥರ ಇತ್ತು ಅಂತ.
ಓಕೆ ಸರ್.
ನೋಡಿ, ಇದರಲ್ಲಿ ಇದೆ ಇನ್ನೂ ಅಲ್ಲಲ್ಲ ಸ್ವಲ್ಪ ಇದೆ. ಇವ್ರು ಮಾಡಿ ಒಂದು ಎರಡು ದಿನ ಆಗಿದೆ ಅಷ್ಟೇ, ಅದು ಎರಡು ಮೂರು ದಿನ ಆಗಿದೆ, ಸ್ವಲ್ಪ ಕಂಟ್ರೋಲ್ ಬಂದಿದೆ ಇದುವೆ.
ಓಕೆ ಸರ್, ನಿಮಗೆ ಯಾವ ಥರ ಅನ್ನಿಸ್ತಿದೆ ಸರ್ ಈಗ ಈಗ ಸ್ಪ್ರೇ ಮಾಡಿದ್ಮೇಲೆ ಯಾವ ಥರ ಅನ್ನಿಸ್ತಿದೆ ನಿಮಗೆ?
ಸರ್, ಈ ಥರ ಔಷಧಿ ಇದೆ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ. ಪ್ರತಿ ವರ್ಷ ಮಾಡ್ತಾಯಿದ್ದೀವಿ ನಾವು, ಹೆಚ್ಚು ತುಂಬ ವರ್ಷದಿಂದ ಬೆಳೆ ಮಾಡ್ತಾಯಿದ್ದೀವಿ. ಆದ್ರೆ ಈ ಥರ ಡೆವಲಪ್ಮೆಂಟ್ ಯಾವ ವರ್ಷನೂ ಆಗಿರಲ್ಲ. ನಾವೇನು ಮಾಮೂಲಿ ಇಲ್ಲ ಔಷಧಿ ಅಂತಂದು ಹೊಡಿತಾಗಿದ್ವಿ, ಆದ್ರೆ ಈ ಥರ ಔಷಧಿ ಯಾವ ಥರ ಆಗಿರಲ್ಲ, ಈ ಥರ ಡೆವಲಪ್ಮೆಂಟು ಸಹ ಆಗಿರಲ್ಲ. ನೀವೇ ನೋಡಿ, ನನಗೆ ಸಖತ್ತು ಗರಿನೂ ಯಾವ ಥರ ಒಂದು ಶೈನಿಂಗ್ ಬಂದಿದೆ, ಆಮೇಲೆ ಜೋಳನೂ ಯಾವ ಥರ ಡಿಫ್ರೆನ್ಸ್ ಗೊತ್ತಾಗುತ್ತೆ ನಿಮಗೆ.
ಓಕೆ ಸರ್. ಸರ್, ನೀವು ನೆಕ್ಸ್ಟು ರೈತರು ಬಂದವ್ರಿಗೆ ಏನು ಹೇಳ್ತೀರಾ ಸರ್? ನೀವು ಏನು ಮಾಹಿತಿ ಕೊಡ್ತೀರಾ ನೀವು ಅವ್ರಿಗೆ?
ಇದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ರೈತರು ಬಂದವ್ರು ಮಾಡ್ಬೋದು ಇದನ್ನು. ಯಾ ಆಗ್ರೋ ಕಂಪ್ನಿಯವ್ರದ್ದು ಮೇಸ್ ಕಿಟ್ ಅಂತೇಳಿ ತುಂಬ ಚೆನ್ನಾಗಿದೆ, ಮಾಡಿ, ತುಂಬ ಅದ್ಭುತವಾಗಿದೆ.
ಯಾವುದು ಸರ್, ಯಾವುದನ್ನು ಸರ್? ಹ್ಞೂ ಸರ್.
ನಾನು ನಾನೀಗ ನಂಬರೇ ನಾನು ಸುಮ್ಮನೆ ಪಾಪ ಕೊಟ್ಟರು ನೋ ಮಾಡೋಣ ಅಂತೇಳಿ ಸುಮ್ಮನೆ ಮಾಡಿದ್ವಿ, ಮಾ ತುಂಬ ಅದ್ಭುತವಾಗಿದೆ
ಈಗ ಸರ್ ನಿಮ್ಮ ರೈತ ಬಂದ ನಿಮ್ಮ ಅಕ್ಕಪಕ್ಕ ರೈತರಿಗೆ ಏನಂತ ಹೇಳಿ ಮಾಹಿತಿ ಕೊಡ್ತೀರಾ ಸರ್ ನೀವು?
ಸರ್. ನಾನು ಆಲ್ರೆಡಿ ಈಗ ಇದು ಮಾಡಾದ್ಮೇಲೆ ನಮ್ಮ ರೈತ ಬಾಂಧವ್ರ ಕೈಲಿ ಮಾಡಿಸಿದ್ದೀನಿ ಆಲ್ರೆಡಿ, ಅವರು ಸಹ ತುಂಬ ಅದ್ಭುತವಾಗಿದೆ ಅಂತ ಹೇಳ್ತಾ ಇದ್ದಾರೆ
ಓಕೆ ಸರ್, ತುಂಬ ಧನ್ಯವಾದಗಳು ಸರ್.
ಸರ್. ತುಂಬ thanks.
Okay sir.
ನಮಸ್ಕಾರ ರೀ ಯಜಮಾನ್ರ.
ನಮಸ್ಕಾರ ರೀ.
ಯಾವ ಊರು ರೀ?
ಕೊಟಬಾಗಿ ರೀ.
ಕೊಟ್ಟಬಾಗಿ. ಯಾವ ತಾಲೂಕು ರೀ?
ಹುಕ್ಕೇರಿ ತಾಲೂಕು ರೀ.
ಕಿರ್ದಲ್. ಗೊಂಜಾಳ ನಿಮ್ದ ರೀ?
ಹಾಂ, ನಮ್ದರ್ಲ.
ಇದು ಗೊಂಜಾಳ ಇದು ಮೇಜ್ ಕಿಟ್ ಹೊಡೆದ್ರಲ್ರಿ ನೀವು?
ಹಾಂ, ಹೊಡೆದವ್ರಲ್ಲ.
ಎಷ್ಟು ದಿವ್ಸ ಇದ್ದಾಗ ಹೊಡೆದ್ರಿ?
ಹಾಕಿ ಒಂದು ಇಪ್ಪತ್ತು ದಿವ್ಸ ಹೊಡೆದು ರೀ.
ಇಪ್ಪತ್ತು ದಿವ್ಸಿಗೆ ರೀ.
ಹಾಂ,
ಹಾಂ ಹಾಂ ರೀ. ಈಗ ಹೊಡೆದ ಎರಡು ದಿವಸ ಆಯ್ತು ರೀ?
ಹೊಡೆದು ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ದಿವ್ಸ, ಇಪ್ಪತ್ತು ದಿವ್ಸ ಆಯ್ತಲ್ಲ.
ಹದಿನೈದು ಇಪ್ಪತ್ತು ದಿವ್ಸ ರೀ.
ಹಾಂ,
ಗೊಂಜಾಳ ಮೊದಲು ಎಷ್ಟು ಹೈಟ್ ಐತ್ರಿ, ಈಗ ಎಷ್ಟು ಹೈಟ್ ಆಗೈತೆ ರೀ?
ಅಡಿಕಿತ್ತ ಪೈಲ ಒಂದು ಎರಡು ಫುಟ್ ರೀ.
ಹಾಂ ರೀ.
ಈಗ ಹೊಡೆದ ಬಳಿಕ ಮತ್ತು ಒಂದು ನಾಲ್ಕು ಫುಟ್ ಜಾಸ್ತಿ ಆಗಿದಲ್ಲ. ಹೆಚ್ಚ ಕಡಿಮೆ ಟೋಟಲ್ ಒಂದು ಆರು ಫುಟ್ ಆಗೈತ್ರಲ್ಲ, ಆರು.
ಆರು ಫೂಟ್ ಆಗೈತೆ ರೀ ಗೊಂಜಾಳ ರೀ.
ಹಾಂ,
ಗೊಂಜಾಳ ಹೆಂಗೆ ಅನಿಸ್ತೈತೆ ರೀ ನಿಮ್ಗೆ ಮೇಜ್ ಕಿಟ್ ರೀ?
ಏ ಗೊಂಜಾಳ ಚಲೋ ಐತ್ರಲ್ಲ.
ಕಿಟ್ ಯಾವ್ದು ಹೊಡೆದ್ರಿ ನೀವು?
ಮೇಜ್ ಕೆಟ್ಟ.
ಮೇಜ್ ಕಿಟ್ ಈ ಕೈಯಾಗ ಹಿಡ್ದಿರಿ ಅದರಲ್ಲ ರೀ?
ಹಾಂ ಹಾಂ, ಇದರ್ಲ. ಹಾಂ, ಇದರ್ಲ.
ಹಾಂ ಹಾಂ ರೀ. ಗೊಬ್ಬರ ಏನು ಒಗದಿಲ್ಲ ರೀ ಅದಕ್ಕೆ?
ಏ ಏನಿಲ್ಲ, ಇಲ್ಲ ನೆಲ್ದಾಗ ಏನು ಹಾಕಿದವ್ರಲ್ಲ ಅದಟ್ಟ.
ಅದ್ರ ಮ್ಯಾಲೆ ಗೊಬ್ಬರ ಒಗದಿಲ್ಲ ರೀ.
ಏ ಇಲ್ಲ, ಯಾವುದೂ ಏನು ಒಮ್ಮೆ ಮಾಡಿದವ್ರಲ್ಲ ಅದನ್ನ ಒಂದು ಸ್ವಲ್ಪ.
ಈ ಕಿಟ್ ಎಷ್ಟು ಸಲ ಸ್ಪ್ರೇ ಮಾಡೀರಿ? ಒಂದು ಸಲ ರೀ. ಒಂದು ಸಲ ಮಾಡಿದ ನಂತರ ಗೊಂಜಾಳ ಹಿಂಗೆ ಬಂದೈತೆ ರೀ.
ಹಾಂ ಹಾಂ, ಹಿಂಗೆ.
ಹೆಂಗೆ ಅನಿಸ್ತೈತೆ ರೀ ನಿಮ್ಗೆ ಕಿಟ್ಟದ ರೆಸ್ಪಾನ್ಸ್ ರೀ?
ಏ ಚಲೋ ಐತ್ರಲ್ಲ.
ಎಲ್ಲ ರೈತರು ಯೂಸ್ ಮಾಡ್ಬೋದ್ರಲ್ರಿ ಅದನ್ನು?
ಏ ಮಾಡ್ಬೋದು, ಚಲೋ ಐತಿ.
ಇದಕ್ಕೆ ಬಿಳಿ ಸುಳಿ ರೋಗದು ಏನಿತ್ತೇನು ರೀ?
ಬಿಳಿಸುವ ರೋಗ ಎಲ್ಲರ ತೆಳಗ್ ಬಂದಿತ್ತು, ಅದೆಲ್ಲ ಕಂಟ್ರೋಲ್ ಆಗಿ.
ಕಂಟ್ರೋಲ್ ಆಗೈತಿ. ಕೀಡಿ ರೀ?
ಕೀಡಿ ಯಾವಾಗ ಎತ್ರಿ ಹೊಡೆದ್ವ ಕೀಡಿ ಅದ ಯಾವುದೇ ಇಲ್ಲ.
ಕೀಡಿ ಆಗಿಲ್ಲ.
ಇಲ್ಲ, ಯಾವುದೂ ಏನೂ ಇಲ್ಲ.
ಊರ್ಜಿಂಗ್ ಅದು ರೀ? ಯಾವುದೂ ಏನಿಲ್ಲ, ಎಲ್ಲ ಚಲೋ ಐತ್ರಿ.
ಇಲ್ಲ, ಏ ಚಲೋ ಐತಿ.
ಈಗ ಹೈಟು ಆಗೈತಿ, ಕೀಡಿ ಹೋಗೈತಿ, ಉರ್ಜಿಂಗು ಇಲ್ಲ, ಬಿಳಿಚು ಇಲ್ಲ, ಯಾವುದೂ ಇಲ್ರಿ, ಎಲ್ಲ ಚಲೋ ಐತ್ರಿ.
ಇಲ್ಲ ಇಲ್ಲ ಇಲ್ಲ, ಯಾವುದೂ ಏನೂ ಇಲ್ಲ. ಇಲ್ಲ, ಏ ಚಲೋ ಐತಿ.
ಎಲ್ಲ ರೈತರು ಯೂಸ್ ಮಾಡ್ಬೋದ್ರಲ್ಲ ಇದನ್ನು?
ಏ ಮಾಡ್ಬೋದ್ರಲ್ಲ, ಚಲೋ ಐತ್ರಲ್ಲ ಅದ.
ಚಲೋ ಐತ್ರಲ್ಲ?
ಹಾಂ, ಚಲೋ ಐತಿ.
ಇದು ಒಂದು ಸಲ ಹೊಡೆದ್ರು ನೀವು ಕಿಟ್ ಎರಡು ಸಲ ಯೂಸ್ ಮಾಡಿರಿ?
ಏ, ಇದು ಒಮ್ಮೆ ಯೂಸ್ ಮಾಡಿದವ್ರಿ ನಾವು.
ಒಮ್ಮೆ ಯೂಸ್ ಮಾಡಿರಿ.
ಹೌದು.
ಒಮ್ಮೆ ಯೂಸ್ ಮಾಡ್ರು ರಿಸಲ್ಟ್ ನಿಮಗೆ ಚಂದ ತೋರಿಸೈತ್ರಿ.
ಏ ಹಾಂ ಹಾಂ ಚಂದ ಬಂದೈತಿ, ಚಲೋ ಬಂದೈತಿ.
ಆಯ್ತು, thank you.